ಬರೋವರ್ ಆಗ್ತಿವಿ ಬಿಡಿ ಹೇಳಿದ್ವಲ್ಲ ಅಲ್ಲಾ ಬೆಳಿಗ್ಗೆ ಅಂದ್ ಮೂವತ್ ನಲ್ವತ್ ಜನ ಮ್ಯಾಲ್ ಮಾಡ್ಯಾವ್ರಿ ಹ್ಮ್ ಸರಿ ಆಯ್ತು ಈಗ ಅಷ್ಟು ನಾಲ್ಕು ಶೋ ಮಾಡ್ತೀರಾ ಮೂರ್ ಶೋ ಮಾಡ್ತೀರಾ ನೋಡೋಣ ಕಾಲೇಜಾಗ್ ಹೆಂಗ್ ಬರ್ತದ ಹಂಗ್ ಮಾಡ್ತೀವಿ ನೋಡೋಣ ಎರಡ್ ಶೋ ಆಗ್ಲಿ ಮೂರ್ ಶೋ ಆಗ್ಲಿ ಅಲ್ಲಲ್ಲ ಈಗ ಈಗಿರೋ ಫಿರೋ ಈಗ ಪುಷ್ಪಾಲ ನಾಲ್ಕ್ ಶೋ ನಾಲ್ಕ್ ಶೋ ಅದ್ರಾಗ ಒಂದ ಶೋ ಕೊಡಿ ವೀರಭಗತ್ ರಾಯಕ್ಕೆ ಸರ್ ಇದು ಮೂರುವರೆ ಗಂಟೆ ಫಿಲಮ್ ಹ್ಮ್ ಮೂರುವರೆ ಗಂಟೆ ಫಿಲಂ ಆಗೋದಕ್ಕೆ ಏನೂ ಮಾಡಕ್ಕಾಗಲ್ಲ ಹೆಂಗೂ ಆಗಲ್ಲ ಅದು ಬೆಳಿಗ್ಗೆ ಒಂಬತ್ ಗಂಟೆ ಶುರುವಾದ್ರೆ ರಾತ್ರಿ ಒಂದ್ ಗಂಟೆ ರೊಕ್ಕ ಇರ್ತದೆ ಮೂರ್ ಶೋ ಹೋಗಿನಿ ನಾಲ್ಕ್ ಶೋ ಹೋಗಿನಿ ಹ್ಮ್ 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 ಬರೋವರ ಆಕ್ಸಿ ಬಿಡಿ ಬರೋ ನೋಡಿ ಅದ್ರಾಗ ಆಯ್ತು ಒಂದ್ ಒಂದೆರಡು ಶೋ ಮಾಡಿ 컬렉ಶನ್ ನೋಡ್ಕೊಂಡು ಒಂದೆರಡು ಶೋ ಮಾಡಿ ಅದೇನ ಕಲೆಕ್ಷನ್ ಕಮ್ಮಿ ಆಯ್ತು ಅಂದ್ರೆ ಇದನ್ನ ನಾನು ದೀರಭಗತ್ರ ಏನ ಹಾಕ್ ಒಂದ್ ಒಂದೊಂದು ಶೋಗೆ ಇಲ್ಲ ಸರ್ ಬರೋವರ ಆಕ್ಸಿ ಬಿಡಿ ಸರ್ ಎಷ್ಟು ಬೇಕು ಅಷ್ಟು ಆಕ್ಸಿ ಬರೋವರ ಆಯ್ತು ಆದಷ್ಟು ಬೇಗ ಅದ್ ಮಾಡ್ಸಿ ಆಯ್ತು ಅದಕ್ಕೆ ಎಷ್ಟುನ ಬೇಳಿಗೆನ ಸುಮಾರು 40 ಜನ ಫೋನ್ ಮಾಡಿದ್ರು ಯಾರ್ಗೆ ಅಂತ ಹೇಳೋಣ ನಾವು ಅಲ್ಲ ಅದು ಒಂದು ಒಳ್ಳೆ ಚಿತ್ರ ನಮ್ಮ ನೆಲಮಂಗಲ ಚಿತ್ರ ಬಿಡಿ ಬರೋವರ ಆಕ್ಸಿ ಬಿಡಿ ಯಾಕಂದ್ರೆ ನಾವು ಯಾಕೆ ನೆಲಮಂಗಲದವರು ಕೇಳ್ಕೊಂತ ಇದೀವಿ ಇವಾಗ ಯಾರು ದುಡ್ಡು ಸರ್ ಇಪ್ಪತ್ ಲಕ್ಷ ಇಪ್ಪತ್ತೈದು ಲಕ್ಷ ತಕ ದುಡ್ಡು ಕೊಟ್ಟು ತಂದ್ಬಿಟ್ಟವ್ರೆ ಅದ್ರಾಗೆ ಎತ್ಬೇಕು ಅದಿಲ್ಲ ಮೊನ್ನೆ ಹೊಸ ಕೆಟ್ಟ ಹೊಸದಾಗ್ ಮಾಡಿರೋದು ಬರೋಬ್ರು ಹಾಕ್ತೀನಿ ಬಿಡಿ ಏನ ಹೇಳಿ ಆಯ್ತು ಆದಷ್ಟು ಬೇಗ ಮಾಡ್ಸಿ ಆಯ್ತು ಯು